ಮನುಷ್ಯನ ನಿಜವಾದ ಶತ್ರು ಯಾರು ಅಂದರೆ ನಿಮಗೆಲ್ಲ ಗೊತ್ತಿದೆ. ನಿಮ್ಮ ನಿಜವಾದ ಶತ್ರು ಯಾರು ಅಂತ ನಾವೇನಾದ್ರೂ ನಿಮಗೆ ಪ್ರಶ್ನೆ ಕೇಳಿದ್ರೆ ಕನಿಷ್ಠ ಒಂದು 10 ಜನನಾದರೂ ಹೇಳ್ತೀರಾ, ಅಥವಾ ಒಂದು 5 ಜನದ ಹೆಸರಾದರೂ ಹೇಳ್ತೀರಾ, ಬೇಡ ಒಬ್ಬರ ಹೆಸರಾದ್ರೂ ಕೂಡ ಹೇಳ್ತೀರ, ಇಂಥವನು ನನ್ನ ಶತ್ರು ಅಂತ. ಆದರೆ ನಮಗೆ ಯಾರೂ ಶತ್ರುಗಳಿಲ್ಲ, ನಮಗೆ ನಾವೇ ಶತ್ರುಗಳು. ನಮಗೆ ಯಾರೂ ಶತ್ರುಗಳಿಲ್ಲ. ಕರೆಕ್ಟಾಗಿ ತಿಳ್ಕೊಂಡ್ರೆ ನಮಗೆ ನಾವೇ ಶತ್ರುಗಳು. ಒಂದು ಗಾದೆಗಳಿದ್ದಾವೆ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ, ಜ್ಞಾನಿಯಾದವನಿಗೆ ಶತ್ರುಗಳಿಲ್ಲ. ಜ್ಞಾನಿಯಾದವನಿಗೆ ಶತ್ರುಗಳಿಲ್ಲ. ನೋಡಿ, ಹೊರಗಿನ ಶತ್ರುಗಳು ಅವ್ರು ಯಾರೂ ಶಾಶ್ವತ ಶತ್ರುಗಳು ಅಲ್ವೇ ಅಲ್ಲ. ಏನೋ ಒಂದು ಗಲಾಟೆ ಬರ್ತದೆ, ಗಲಾಟೆ ಮಾಡ್ಕೊಳ್ತೀವಿ, ಅಥವಾ ಒಂದು ಜಗಳ ಬರ್ತದೆ, ಜಗಳ ಮಾಡ್ಕೊಳ್ತೀವಿ. ಯಾವತ್ತೋ ಒಂದಿನ ಒಳ್ಳೆ ಟೈಮ್ ಬಂದಾಗ ರಾಜಿ ಆಗಿಬಿಡ್ತೀವಿ, ಕಾಂಪ್ರಮೈಸ್ ಆಗಿಬಿಡ್ತೀವಿ. ಆ ಒಂದು ಜಗಳಕ್ಕೂ ನಾವೇ ಕಾರಣ ಆಗಿರ್ತೀವಿ. ಈಗ ಹೊರಗಡೆ ಇರ್ತಕ್ಕಂಥ ಶತ್ರುಗಳಿಗೂ ಕೂಡ ಒಂದು ಕರೆಕ್ಟಾಗಿ ನಾವು ಯೋಚನೆ ಮಾಡಿದಾಗ ಅದಕ್ಕೂ ನಾವೇ ಕಾರಣ ಆಗಿರ್ತೀವಿ. ಅದರಲ್ಲೂ ನಮ್ಮ ಪಾತ್ರ ಇರ್ತದೆ. ನಾವು ಯಾವಾಗಲೂ ಹೇಳ್ತೀವಲ್ಲ, ನೀನು ಬೇರೆಯವ್ರಿಗೆ ಒಂದು ಬೆಳ್ಳು ತೋರಿಸಿದರೆ ಇನ್ನು 3 ಬೆಳ್ಳು ನಿನ್ನ ಕಡೆ ತೋರಿಸ್ತಾ ಇರ್ತದೆ, ಈ ಥರ ತೋರಿಸಿದರೆ ನಿನಗೇನು 3 ಬೆಳ್ಳು ನಿನ್ನ ಕಡೆ ತೋರಿಸ್ತಾ ಇರ್ತದೆ ಅಂತ ಹೇಳ್ತಾರೆ. ಅಂದರೆ ಅರ್ಥ ಏನು? ಪ್ರತಿಯೊಂದು ಆರೋಪದಲ್ಲೂ ಕೂಡ, ಪ್ರತಿಯೊಂದು ಅಸತ್ಯದಲ್ಲೂ ಕೂಡ, ಅಸತ್ಯ ಘಟನೆಯಲ್ಲೂ ಕೂಡ ನಮ್ಮ ಪಾತ್ರ ಇರ್ತದೆ. ಅದಕ್ಕೆ ನಾವು ಕಾರಣಕರ್ತರಾಗಿರ್ತೀವಿ. ಆದರೆ ನಾವು ಒಪ್ಪಕ್ಕೆ ರೆಡಿ ಇಲ್ಲ. ಯಾವಾಗಲೂ ಮನುಷ್ಯನಿಗೆ ಒಂದು ಬುದ್ಧಿ ಇದೆ. ಏನು ಬುದ್ಧಿ ಅಂತಂತಂದರೆ, ಬೇರೆಯವ್ರಿಗೇನಾದ್ರೂ ನಾವು ಹೇಳುವಂಥ ಸಂದರ್ಭದಲ್ಲಿ, ಹೇ ಇದು ಸರಿ ಇಲ್ಲ ಅದು ಸರಿ ಇಲ್ಲ ಅಂತ ನಾವು ಬೇರೆಯವ್ರಿಗೆ ಹೇಳುವಂಥ ಸಂದರ್ಭದಲ್ಲಿ ನಾವು ಜಡ್ಜ್ ಆಗಿಬಿಡ್ತೀವಿ. ಅವ್ರಿಗೆ ಜಡ್ಜ್ ಥರ ಮಾತಾಡ್ತೀವಿ. ಹೇ ಇದು ಹಿಂಗಿರ್ಬೇಕಾಯಿತು, ಅದು ಹಂಗಿರ್ಬೇಕಾಯಿತು, ಇದು ಹೀಗಿರ್ಬೇಕಾಯಿತು, ಹಾಗಿರ್ಬೇಕಾಯಿತು, ಇದು ಸರಿ ಇಲ್ಲ, ನೀನು ಮಾಡಿದ್ದು ಸರಿ ಇಲ್ಲ ಅಂತ ಹೇಳಿ ಜಡ್ಜ್ ಥರ ಹೋಗ್ಬಿಡ್ತೀವಿ ನಾವು. ಆದರೆ ನನ್ನ ತಪ್ಪನ್ನು ನಾನು ಸಮರ್ಥನೆ ಮಾಡ್ಕೊಳ್ಳುವಾಗ ನಾನು ಲಾಯರ್ ಆಗಿಬಿಡ್ತೀನಿ, ಲಾಯರ್ ಥರ ಮಾತಾಡ್ತೀನಿ. ನಾನೇ ಸರಿ, ನಾನು ಮಾಡಿದ್ದೇ ಸರಿ, ನಾನು ಅಂದ್ಕೊಂಡಿದ್ದೇ ಸರಿ, ನಾನೇನು ಹೆಜ್ಜೆ ಇಟ್ಟಿದ್ದೀನಲ್ಲ ಅದೇ ಸರಿ, ನನ್ನ ತೀರ್ಮಾನನೇ ಸರಿ ಅಂತ ಹೇಳಿ ನಮಗೆ ನಾವೇ ಲಾಯರ್ ಆಗಿಬಿಡ್ತೀವಿ. ಬೇರೆಯವರಿಗೆ ಬುದ್ಧಿ ಹೇಳುವಾಗ ಜಡ್ಜ್ ಆಗ್ತೀವಿ, ನಮ್ಮ ಬಗ್ಗೆ ನಾವು ಹೇಳ್ಕೊಳ್ಳುವಾಗ ನಮಗೆ ನಾವೇ ಲಾಯರ್ ಆಗಿಬಿಡ್ತೀವಿ. ಅದರಿಂದ ಹೊರಗಡೆ ಶತ್ರುತ್ವಕ್ಕೆ, ಹೊರಗಡೆ ನಡೀತಕ್ಕಂಥ ಗಲಾಟೆಗಳಿರ್ಬೋದು, ಅನಾಹುತಗಳಿರ್ಬೋದು, ಏನೇ ಇರ್ಬೋದು, ಅದರಲ್ಲೂ ಕೂಡ ನಮ್ಮ ಪಾತ್ರ ಇದ್ದೇ ಇರ್ತದೆ. ಅದು ಯಾರಿಗೆ ಗೊತ್ತಾಗುತ್ತೆ ಅಂತಂದರೆ, ಯಾರು ಜ್ಞಾನಿಗಳಾಗಿರ್ತಾರಲ್ಲ ಆ ಜ್ಞಾನಿಗಳಿಗೆ ಗೊತ್ತಾಗುತ್ತೆ. ಇರಪ್ಪ, ಇವತ್ತೊಂದು ಏನೋ ಒಂದು ಜಗಳ ಆಗಿಬಿಡ್ತು ಅಂತ ಇಟ್ಕೊಳ್ಳ, ಈ ಜಗಳದಲ್ಲಿ ನನ್ನ ಪಾತ್ರ ಏನಿತ್ತು, ಅಥವಾ ಒಂದು ನಡಿಬಾರ್ದಂಥ ಒಂದು ಕೃತ್ಯ ನಡೆದೋಯ್ತು, ಆ ಕೃತ್ಯದಲ್ಲಿ ನನ್ನ ಪಾಲೇನಿದೆ, ನಾವು ಮೊದಲು ಅದನ್ನು ಕಂಡುಕೊಳ್ಬೇಕು. ಬೆಂಕಿ ಇಲ್ಲದೆ ಹೊಗೆ ಹಾಡೋದಿಲ್ಲ. ಅಲ್ಲಿ ಎರಡು ವಸ್ತುಗಳ ಸಂಘರ್ಷ ಇಲ್ದಲೇ ಶಬ್ದ ಬರೋದಿಲ್ಲ, ಎರಡು ಕೈ ತಡದಲ್ಲೇ ಚಪ್ಪಾಳೆ ಬರೋದಿಲ್ಲ. ಆದ್ದರಿಂದ ನಾವು ನಮ್ಮ ತಪ್ಪನ್ನು ಒಪ್ಪೋದಕ್ಕೆ ನಾವು ರೆಡಿ ಇರೋದಿಲ್ಲ, ವಾದ ಮಾಡ್ತೀವಿ. ಅಂತಹ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, ನಮ್ಮ ಎದುರಾಳಿ ಮೂಲತಃ ಅವನು ನಮಗೆ ಶತ್ರು ಆಗ್ತಾನೆ. ಆ ಶತ್ರುತ್ವನೂ ಕೂಡ ಯಾವತ್ತೋ ಒಂದಿನ ತಿಳಿ ಮನಸ್ಸಾಗ್ಬೋದು, ಒಳ್ಳೆಯರಾಗ್ಬೋದು. ಆದರೆ ಮನುಷ್ಯನಿಗೆ ಅವನಿಗೆ ಅವನೇ ಶತ್ರು ಅನ್ನೋದಕ್ಕೆ ಬಲವಾದ ಕಾರಣ ಏನಪ್ಪ ಅಂತಂದರೆ, ನೀವು ಕೇಳ್ಬೋದು, ಅದೆಂಗ್ರಿ ಅವ್ರಿಗೆ ಅವರೇ ಶತ್ರುಗಳು ಹೆಂಗ್ರಿ ಆಗ್ತಾರೆ ಅಂತ ನೀವು ಒಂದು ಪ್ರಶ್ನೆ ಕೇಳ್ಬೋದು. ಅವರಿಗೆ ಅವರೇ ಶತ್ರು ಹೆಂಗಾಗ್ತಾರೆ ಅಂತಂದರೆ, ನನಗೆ ನಾನೇ ಶತ್ರು ಹೆಂಗಾಗ್ತೀನಿ ಅಂತಂದರೆ, ನನ್ನ ಒಳಗಡೆ ಇದ್ದಾರೆ ಶತ್ರುಗಳು, ಹೊರಗಡೆ ಇಲ್ಲ. ಹೊರಗಡೆ ಇರೋ ಶತ್ರುಗಳನ್ನ ಯಾವತ್ತೋ ಒಂದಿನ ರಾಜಿ ಮಾಡ್ಕೊಂಬಿಡ್ಬೋದು. ಯಾಕೆಂದರೆ ಬುದ್ಧ ಹೇಳಿದ್ದಾರೆ, ನಿಮ್ಮ ಶತ್ರುಗಳನ್ನು ಪ್ರೀತಿಸುವಂತ. BASAVANNA ಹೇಳಿದ್ದಾರೆ, ಯಾವತ್ತೂ ಕೂಡ ನಿನ್ನ ಶತ್ರುಗಳನ್ನು ನನ್ನ ಬಂಧುಗಳು ಅಂತ ಕರಿಯಪ್ಪ, ನನ್ನ ಬಂಧುಗಳು ಅಂತ ನಿನ್ಗೆ ಯಾರು ಬಂಧುಗಳು ಅಂದರೆ ನನ್ನ ಶತ್ರುಗಳೇ ಬಂಧುಗಳು ಅಂತ ಹೇಳು ಅಂತ ಹೇಳಿದ್ದಾರೆ ಬಸವಣ್ಣನವರು, ಶರಣರು. ಹಂಗಿದ್ರೆ ರಾಜಿ ಆಗದೇ ಇರತಕ್ಕಂಥ ಪರ್ಮನೆಂಟ್ ಶತ್ರುಗಳು ಯಾರು ಅಂತಂದರೆ ನಮ್ಮ ಒಳಗಡೆ ಇದ್ದಾರೆ. ಆ ಒಳಗಡೆ ಶತ್ರುಗಳು ನಮ್ಮನ್ನು ಹೊರಗಡೆ ಗಲಾಟೆ ಮಾಡಿಸ್ತಾವ್ರೆ, ನಮಗೆ ಬೇರೆಯವ್ರಿಗೆ ಆಗ್ದಂಗೆ ಮಾಡ್ತಾಯಿದ್ದಾರೆ, ನಮ್ಮನ್ನು ಎಲ್ಲರನ್ನೂ ಎತ್ಕಟ್ತಾವ್ರೆ, ನಮ್ಗಳನ್ನೆಲ್ಲ ಶತ್ರುಗಳನ್ನ ಮಾರಿ ಹೊರಗಡೆ ಜನಗಳನ್ನೆಲ್ಲ ನಮ್ಮನ್ನು ಚೀತು ಅಂತ ಉಗಿಯಂಗೆ ಮಾಡ್ತಾಯಿದ್ದಾರೆ. ಆ ಶತ್ರುಗಳು ಯಾರು? ನಮ್ಮೊಳಗಡೆ ಯಾರಿದ್ದಾರೆ? ನಮ್ಮೊಳಗಡೆ ಯಾರಿದ್ದಾರೆ ನಮ್ಮ ಶತ್ರುಗಳು ಅಂತಂದರೆ, ಕೋಪ ಅಂತಕ್ಕಂಥ ಒಬ್ಬ ಶತ್ರು. ನಾನು ನೋಡಿದ್ದಕ್ಕೆಲ್ಲ ಸಿಡುಕು ಪಡಕು ದುರಹಂಕಾರ ಮಾಡ್ತೀವಿ. ಆ ಕೋಪ ಒಂದು ಸ್ವಲ್ಪ ತಾಳ್ಮೆ ಮೀರಿ ಹೋದಂಥ ಸಂದರ್ಭದಲ್ಲಿ ಕ್ರೋಧ. ಆ ಕ್ರೋಧದಲ್ಲಿ ಮನುಷ್ಯ ಒಡೆದು ಬಿಡ್ತಾನೆ, ಬಡ್ದು ಬಿಡ್ತಾನೆ, ಕೊಲೆನೂ ಮಾಡಿಬಿಡ್ತಾನೆ, ಗಾಯ ಮಾಡಿಬಿಡ್ತಾನೆ, ಏನೇನೋ ಮಾಡಿಬಿಡ್ತಾನೆ. ಆ ಕೋಪದ ಆ ವಿಕೋಪಕ್ಕೆ ಹೋದಾಗ ಆ ಕ್ರೋಧ, ಅದು ಒಂದು, ಇವೆರಡು ದೊಡ್ಡ ಶತ್ರುಗಳು. ಜೊತೆಗೆ ಮನುಷ್ಯನಿಗೆ ಒಂದು ಸ್ತ್ರೀ ವ್ಯಾಮೋಹ ಅಥವಾ ಭೂಮಿಯ ವ್ಯಾಮೋಹ, ಇದೂ ಕೂಡ ಅತಿ ದೊಡ್ಡ ಶತ್ರು ನಮಗೆ. ಇನ್ನೊಂದು ದುರಾಸೆ. ಮನುಷ್ಯನಿಗೆ ಅತಿಯಾದಂತಹ ದುರಾಸೆ ಅವನ ಕೈ ಹಿಡಿದು ತಪ್ಪು ಮಾಡಿಸ್ತವೆ. ಗಳಿಸ್ಬೇಕು ಅಂತಕ್ಕಂಥ ದುರಾಸೆ, ಉಳಿಸ್ಬೇಕು ಅಂತಕ್ಕಂಥ ದುರಾಸೆ, ಕೀರ್ತಿಯ ದುರಾಸೆ, ಆಸ್ತಿಯ ದುರಾಸೆ, ಆಸೆ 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 ಆಸೆ, ಆಸೆಯ ಪರಮಾವಧಿನೇ ದುರಾಸೆ. ಆಸೆ ಇರಬೇಕು, ಒಂದು ಲಿಮಿಟೇಷನಲ್ಲಿ ಇರಬೇಕು.
ನಮಗೆ ಯಾವುದೇ ನಮ್ಮ ಗೌರವಕ್ಕೆ, ನಮಗೆ ಘನತೆಗೆ ಧಕ್ಕೆ ಬರದಂತಹ ರೀತಿಯಲ್ಲಿ ನಾವು ಆಸೆಯನ್ನು ಇಟ್ಕೊಂಡ್ರೆ ಏನು ತಪ್ಪೇನಿಲ್ಲ. ಆದರೆ ಅದು ಮಿತಿಮೀರಿ ಹೋಗಿ ಆ ದುರಾಸೆ ಅನ್ಸೋದು ಏನು ಮಾಡಿಸ್ತದೆ ಅಂತಂತಂದರೆ ಭ್ರಷ್ಟಾಚಾರ ಮಾಡಿಸ್ತದೆ, ಕೆಟ್ಟ ಕೆಲಸ ಮಾಡಿಸ್ತದೆ, ಹಲ್ಕ ಕೆಲಸಗಳು ಮಾಡಿಸ್ತದೆ, ಮಾಡಬಾರ್ದ ಅನೈತಿಕತೆಗಳನ್ನು ಮಾಡಿಸ್ತದೆ ಆ ದುರಾಸೆ ಅಂತಕ್ಕಂಥದ್ದು. ಆ ದುರಾಸೆಯೆಲ್ಲ ಮಾಡಿ, ಆ ಭ್ರಷ್ಟಾಚಾರ ಮಾಡಿ ಗಳಿಸಿದಂಥದ್ದು ಮೇಲೆ ಆ ಗಳಿಕೆ, ಆ ದುರಹಂಕಾರ ಬಂದ್ಬಿಡ್ತದಲ್ಲ, ಅದಕ್ಕೆ ಅಹಂಕಾರ ಅಂತೀವಿ. ಆ ಅಹಂಕಾರನೂ ಕೂಡ ನಮ್ಮ ಪರಮಶತ್ರು. ಅದು ಇಷ್ಟೆಲ್ಲ ಗಳಿಸಿದ ಮೇಲೆ ನಮಗೆ ದುರ್ಬುದ್ಧಿ, ನಮಗೆ ಒಳ್ಳೆ ಬುದ್ಧಿನ ಬರ್ತದೆ. ಇಷ್ಟೆಲ್ಲ ಇಷ್ಟೊಂದು ಜನ ಶತ್ರುಗಳನ್ನ ಒಳಗಡೆ ಇಟ್ಕೊಂಡಾಗ ನಮಗೆ ದುರ್ಬುದ್ಧಿ ಬಂದೇ ಬರ್ತದೆ, ಕೆಟ್ಟ ಬುದ್ಧಿ ಬಂದೇ ಬರ್ತದೆ. ಕೆಟ್ಟ ಬುದ್ಧಿ ಬಂದಾಗ ದುಷ್ಟ ಮನಸ್ಸು, ದುಷ್ಟ ಬರೀ ಅತ್ಯಂತ ಕೆಟ್ಟ ಮನಸ್ಸು ಆಗ್ಬಿಡ್ತದೆ. ಈ ಶತ್ರುಗಳೆಲ್ಲ ಸೇರ್ಕೊಂಡಾಗ ಮನಸ್ಸನ್ನು ಕೆಡಿಸಿಬಿಡ್ತವೆ, ದುಷ್ಟ ಮನಸ್ಸಾಗುತ್ತೆ. ದುಷ್ಟ ಮನಸ್ಸಾದಾಗ ನಮ್ಮಲ್ಲಿ ಅಲಸ್ಯ ತುಂಬಿಕೊಳ್ಳುತ್ತೆ. ಅಲಸ್ಯ ಅಂತಂದಾಗ, ಹೇಯ್ ನೀನು ದೇವರಿಗೆ ಪೂಜೆ ಮಾಡಯ್ಯ, ಮಾಡ ಹೋಗ, ನೀನು ಮಾಡ್ಕೊ ಹೋಗ, ಧ್ಯಾನ ಮಾಡಯ್ಯ, ನನಗೆ ಬೇಕಾಗಿಲ್ಲ ಅದು, ನನಗದು ಇಂಟ್ರೆಸ್ಟ್ ಇಲ್ಲ. ಓಲಿ ಶಿವಯೋಗ ಮಾಡಯ್ಯ, ಬೇಕಾಗಿಲ್ಲ. ಒಂದು ದಾನ ಧರ್ಮ ಮಾಡಯ್ಯ, ನಾನು ಮಾಡೋದಿಲ್ಲ. ಒಂದು ಒಳ್ಳೆ ಸತ್ಸಂಗ ಸೇರ್ಕೊಳ್ಳಯ್ಯ, ಸೇರ್ಕೊಳ್ಳೋದಿಲ್ಲ. ಒಳ್ಳೆಯವ್ರ ಜೊತೆ ಸೇರಯ್ಯ, ಸೇರೋದಿಲ್ಲ. ಎಲ್ಲದರಲ್ಲೂ ಕೂಡ ತಾತ್ಸಾರ ತಾತ್ಸಾರ ತಾತ್ಸಾರ. ಒಳ್ಳೆಯದನ್ನೆಲ್ಲ ತಾತ್ಸಾರ ಮಾಡ್ತಾನೆ. ಅದಕ್ಕೆ ತಾಮಸ ಗುಣ ಅಥವಾ ಅಲಸ್ಯ ಸ್ಟಾರ್ಟ್ ಆಗ್ಬಿಡ್ತದೆ. ಒಳ್ಳೆಯದ್ರ ಮೇಲೆಲ್ಲ ಅಲಸ್ಯ ಅವನಿಗೆ ಬೇಡದಾಗ್ಬಿಡ್ತದೆ. ಒಳ್ಳೆಯ ವಸ್ತುಗಳು ಏನೂ ಬೇಡ ಅವನಿಗೆ. ಯಾಕೆ ಅಂತಂದರೆ ಇಷ್ಟೆಲ್ಲ ಕೋಪ, ಕ್ರೋಧ, ದುರಾಸೆ, ಭ್ರಷ್ಟಾಚಾರ, ಅಹಂಕಾರ, ದುರ್ಬುದ್ಧಿ, ದುಷ್ಟ ಮನಸ್ಸು ಇಷ್ಟೆಲ್ಲ ಇಟ್ಕೊಂಡ ಮೇಲೆ ಏನಾಗುತ್ತೆ ಅಂತಂದರೆ ಅವನ ಚಿತ್ತ ವಿಕಲ್ಪ ಆಗುತ್ತೆ. ಯಾವ ನಿರ್ಧಾರಗಳು ಚೆನ್ನಾಗಿರಲ್ಲ ಅವನವು, ಯಾವ ನಿರ್ಧಾರಗಳು ಚೆನ್ನಾಗಿರಲ್ಲ. ಅವನ ಚಿತ್ತ ಮತ್ತು ಭಾವನೆ ಇವೆಲ್ಲವೂ ಕೂಡ ವಿಕಲ್ಪ ಆಗ್ತವೆ. ಇಷ್ಟು ಶತ್ರುಗಳನ್ನು ನಾವು ಒಳಗಡೆ ಇಟ್ಕೊಂಡ್ಬಿಟ್ಟು ಹೊರಗಡೆ ಶತ್ರುಗಳಿದ್ದಾರೆ, ಹೊರಗಡೆ ಶತ್ರುಗಳಿದ್ದಾರೆ ಅಂತಂತಂದರೆ ಯಾರು ನಂಬೋ ಮಾತಿದು? ಅದಕ್ಕೆ BASAVANNA ನವರು ನಿಮ್ಮ ಅಂತರಂಗವನ್ನು ಶುದ್ಧಿ ಮಾಡ್ಕೊಳ್ಳಿ, ಅಂತರಂಗ ಶುದ್ಧಿ ನಂತರ ಬಹಿರಂಗ ಶುದ್ಧಿ. ಹೊರಗಡೆ ಅವ್ರಿಗೆ ಯಾರಿಗೂ ಬುದ್ಧಿ ಮಾತು ಹೇಳಕ್ಕೆ ಹೋಗ್ಬೇಡ್ರಿ, ಜಡ್ಜ್ಗಳ ಥರ. ನೀವು ಯಾರು ಜಡ್ಜಲ್ಲ. ನಿಮಗೆ ಜಗತ್ತನ್ನು ಚೆನ್ನಾಗಿ ನೋಡ್ಕೊಳ್ಬೇಕು ಅಂತಂದರೆ ನಿಮ್ಮ ಕಣ್ಣಲ್ಲಿರ್ತಕ್ಕಂಥ ಕಸ ಫಸ್ಟ್ ತೆಗಿರಿ ಅಂತಂದರೆ ಒಳಗಡೆ ನಿಮ್ಮ ಚಿತ್ತವನ್ನು ಶುದ್ಧಿ ಮಾಡ್ಕೊಳ್ಳಿ. ಅಂತರಂಗ ಶುದ್ಧಿ ನಂತರ ಬಹಿರಂಗ ಶುದ್ಧಿ.
ಲೋಕದ ಡೊಂಕ ನೀವೇಕೆ ತಿದ್ದುವಿರಿ? ನೀವು ಯಾರಿಗೂ ಬುದ್ಧಿ ಹೇಳಕ್ಕೆ ಹೋಗಬೇಡ್ರಿ. ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ. ಫಸ್ಟ್ ನೀವು ಸರಿ ಹೋಗ್ರಪ್ಪ. ನೀವು ಸರಿ ಹೋಗ್ದಲ್ಲಿ ಇನ್ನೊಬ್ರಿಗೆ ಬುದ್ಧಿ ಹೇಳಿದ್ರೆ ನಮ್ಮ ಕೂಡಲ ಸಂಗಮ ದೇವ ಒಪ್ಪೋದೇ ಇಲ್ಲ. ನೆರೆಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ. ನೀವು ನಾಟಕ ಮಾಡೋಕ್ಕೆ ಹೋಗಬೇಡ್ರಿ. ನಿಮ್ಮದು ಅತಿಯಾದಂಥ ನಾಟಕ ಒಳ್ಳೆಯದಲ್ಲ. ಮೊದಲು ನೀವು ಸಮಾಜಕ್ಕೆ ಏನಾರ ಪರಿವರ್ತನೆ ಮಾಡ್ತೀವಿ ಅನ್ನುವಂತಹ ಮನಸ್ಸಿದ್ರೆ ಮೊದಲು ನಿಮ್ಮ ಅಂತರಂಗವನ್ನು, ನಿಮ್ಮ ಮನಸ್ಸನ್ನು, ನಿಮ್ಮ ಬುದ್ಧಿಯನ್ನು ಸರಿ ಮಾಡ್ಕೊಳ್ಳಿ. ಈ ದುರಾಸೆ, ಕೋಪ, ಈ ಕ್ರೋಧ, ಈ ವ್ಯಾಮೋಹ, ಈ ಭ್ರಷ್ಟಾಚಾರ ಇವೆಲ್ಲವನ್ನು ನೀವು ಬಿಟ್ಟಾಗ ಚಿತ್ತ ಶುದ್ಧಿ ಆಗುತ್ತೆ. ವಿಕಲ್ಪಗಳು ಆವಾಗ ಸಂಕಲ್ಪಗಳಾಗುತ್ತೆ. ವಿಕಲ್ಪಗಳು ಹೋಗಿ ಸಂಕಲ್ಪ, ಒಳ್ಳೆ ಸಂಕಲ್ಪಗಳಾದಂತಹ ಸಂದರ್ಭದಲ್ಲಿ ಅವನಿಗೆ ಆವಾಗ ಹೇಳ್ರಿ, ಶಿವಯೋಗ ಮಾಡ್ತೀಯನಪ್ಪ ಅಂದ್ರೆ ಹ್ಞೂ ಮಾಡ್ತೀನಿ. ಶಿವಜ್ಞಾನವನ್ನು ಸಂಪಾದನೆ ಮಾಡ್ತೀನಪ್ಪ, ಹೌದು ಶಿವಜ್ಞಾನ ನನಗೆ ಬೇಕಾಗಿದೆ ಅಂತಾನೆ. ಅದರಿಂದ ಆವಾಗ ಅವನಿಗೆ ಅಂಥ ಜ್ಞಾನ ಬಂದಾಗ ಅವನನ್ನು ನಾವು ಏನು ಬೇಕಾದರೂ ತಿದ್ದಬೋದು. ಅದರಿಂದ ಯಾರಿಗೆ ಆಗಲಿ ಈ ಜಗತ್ತಿನ ನಶ್ವರತೆ ಗೊತ್ತಾಗಬೇಕು. ಈ ಜಗತ್ತು ಒಂದಿನ ಹಾಳಾಗ್ತದೆ, ನಾನು ಒಂದಿನ ನಾಶ ಆಗ್ತೀನಿ ಅಂತಕ್ಕಂಥ ನಶ್ವರತೆ ಯಾವುದೂ ಪರ್ಮನೆಂಟ್ ಅಲ್ಲ ಯಾರಿಗೂ. ನಾವ್ಯಾರೂ ಇಲ್ಲಿ ಪರ್ಮನೆಂಟಾಗಿರೋದಿಲ್ಲ. ಇರೋವಷ್ಟು ದಿನ ಇರ್ತೀವಿ, ಅವನು ಕರೆದಿದ್ದ ದಿನ ನಾವು ಹೋಗ್ತೀವಿ. ಇದು ನಮ್ಗೆ ಯಾವುದೂ ಕೂಡ ನಮ್ಮದಲ್ಲ, ಇದು ಯಾವುದು ನಮ್ಮ ಹಿಂದೆ ಬರೋದಿಲ್ಲ ಅನ್ನುವಂತಹ ವಿಚಾರ ಯಾರಿಗೆ ತಿಳಿತದೋ ಅವನಿಗೆ ಆವಾಗ ವಿರಕ್ತಿ ಬರ್ತದೆ. ಎಲ್ಲದರಲ್ಲೂ ಇರ್ತಾನೆ, ಶ್ರೀಮಂತಿಕೆಯಲ್ಲಿರ್ತಾನೆ, ಬುದ್ಧಿವಂತಿಕೆಯಲ್ಲಿರ್ತಾನೆ, ಶಿವಯೋಗದಲ್ಲಿರ್ತಾನೆ, ಎಲ್ಲದರಲ್ಲೂ ಇರ್ತಾನೆ. ಇದ್ದರೂ ಇಲ್ಲದಂತೆ ವಿರಕ್ತಿನಲ್ಲಿರ್ತಾನೆ. ವಿರಕ್ತಿ ಅಂತಂದರೆ ವೈರಾಗ್ಯದಲ್ಲಿರ್ತಾನೆ, ವೈರಾಗ್ಯ ತಾಳಿರ್ತಾನೆ. ವೈರಾಗ್ಯ ತಾಳಿರ್ತಾನೆ ಅಂತಂತಂದರೆ ಎಲ್ಲವನ್ನು ಬಿಟ್ಟಿರ್ತಾನೆ ಅಂತಲ್ಲ, ಯಾವುದನ್ನು ಅಂಟಿಸ್ಕೊಳ್ದಲ್ಲೇನೆ ಎಲ್ಲದ್ರ ಜೊತೆಯಲ್ಲಿ ಸಿರಿ ಸಂಪತ್ತು ಭೋಗ ವೈಭೋಗ್ಯ ಎಲ್ಲದರಲ್ಲೂ ಕೀರ್ತಿ ಗೀರ್ತಿ ಎಲ್ಲದರಲ್ಲೂ ಇದ್ರೂ ಕೂಡ ಇಲ್ಲದಂತೆ ವೈರಾಗ್ಯವನ್ನು ತಾಳಿರ್ತಾನೆ. ಆವಾಗ ನಮಗೆ ಎಲ್ಲರೂ ಬಂಧುಗಳಾಗ್ತಾರೆ. ಇಂತಹ ಒಂದು ಸದ್ಗುಣಗಳು ಬಂದಾಗ ಜಗತ್ತೇ ನಮಗೆ ಬಂಧುಗಳಾಗ್ತಾರೆ. ಶತ್ರುಗಳು ಅಂತಕ್ಕಂಥದ್ದು ಒಳಗಡೆ ಇರ್ತಕ್ಕಂಥ ಶತ್ರುಗಳು ನಾಶ ಆಗಿರ್ತಾರೆ. ಆವಾಗ ಹೊರಗಡೆ ಇರ್ತಕ್ಕಂಥ ಎಲ್ಲ ಬಂಧುಗಳು ಮತ್ತಷ್ಟು ನಮ್ಮ ಆತ್ಮೀಯ ರಕ್ತ ಸಂಬಂಧಗಳ ರೀತಿಯಲ್ಲಿ ನಮ್ಮನ್ನು ಪ್ರೀತಿ ಮಾಡ್ತಾರೆ. ಆದ್ದರಿಂದ ನಮಗೆ ಯಾವುದೇ ಒಬ್ಬ ಮನುಷ್ಯನಿಗೆ ಹೊರಗಡೆ ಶತ್ರುಗಳಿಲ್ಲ, ಒಳಗಡೆ ಶತ್ರುಗಳಿದ್ದಾರೆ. ಆ ಶತ್ರುಗಳನ್ನು ನಾವು ಗೆದ್ದರೆ ನಾವು ಲೋಕವನ್ನೇ ಜಗತ್ತನ್ನೇ ನಾವು ಗೆದ್ದಂಗಾಗುತ್ತೆ ಅಂತಕ್ಕಂಥದ್ದನ್ನು ನಮ್ಮ ಬಸವಾದಿ ಶಿವಶರಣರು ಹೇಳಿದ್ದಾರೆ. ಆದ್ದರಿಂದ ನಮ್ಮ ಒಳಗಿನ ಶತ್ರುಗಳ ಬಗ್ಗೆ ಎಚ್ಚರಿಕೆ ಇರಲಿ ನಮಗೆಲ್ಲ.